ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಆರಾಮದೀರ ಅಂತ ಅನ್ಕೊತೀನಿ. ನಾನು ಆರಾಮದನಿ ನೋಡಿರಿ. ಇವತ್ತಿನ ಲಾಗನ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ನಾನು ಆಲೂಗಡ್ಡೆ ಪಲ್ಯ ಚಪಾತಿ ಮಾಡ್ಬೇಕಂತ ಅಂದ್ಕೊಂಡನಿ. ಆದ್ರೆ ಹುಡುಗರು ಏನು ಅನ್ನಕತ್ತಾರ, ಬ್ಯಾಡ್ರಿ ಮಮ್ಮಿ ಬೇಡ, ಇದನ್ನು ಮಾಡಿಬಿಡು ಅಂತ ಹೇಳಕತ್ತಾರ, ಪುರಿ ಮಾಡ್ಬೇಕಂತ. ನಾನು ಚಪಾತಿಗೆ ಅಂಥೇಳಿ ಎಲ್ಲನ ರೆಡಿ ಮಾಡಿ ಹಿಟ್ಟು ನಾದಿಟ್ಟಿದ್ದೆ. ಮತ್ತು ಅದು ಏನಾಗಂಗಿಲ್ಲ, ಗೋಧಿ ಹಿಟ್ಟು ಅಲ್ರಿ, ಅದು ಬರ್ತೈತಿ ಚಪಾತಿ ಪುರಿ ಮಾಡೋಕೆ. ಅದನ್ನ ಮಾಡಿದ್ರಾತಂಥೇಳಿ ಬೆಳಗ್ಗೆನ ಈಗ ಆಲೂಗಡ್ಡಿನ ಕುಕ್ಕರಿಗೆ ಹಾಕಿಡಾತ ನೋಡ್ರಿ ಹೆಚ್ಚಿ. ಈಗ ಕುಕ್ಕರಿಗೆ ಎಲ್ಲ ಹೆಚ್ಚಿಟ್ಕೊಂಡು ಈ ಕಡೆ ನೋಡ್ರಿ ಒಂದು ಕಡೆ ಚಾ ಕಿಟ್ಟನಿ ಬೆಳಗ್ಗೆನ, ಒಂದು ಕಡೆ ಚಾ ಕಿಟ್ಟನಿ, ಒಂದು ಕಡೆ ಕುಕ್ಕರ್ನ ಕುದಿಯಾಕ ಇದು ಇಟ್ಟ ನೋಡ್ರಿ ಆಲೂಗಡ್ಡಿನ. ಎರಡು ಪಟ ಪಟ ಮುಗಿದು ಬಿಡ್ತಾವ್ರಿ. ಈಗ ಎರಡು ಹಚ್ಬೇಕು ನೋಡ್ರಿ. ಮನ್ಯಾಗ ಎಲ್ಲರಿಗೆ ಗೊತ್ತಿದ್ದಿದ್ದ ರೀ ಇದು, ಶಾಲಿಗೆ ಹೋಗೋ ಹುಡುಗರು ಇದ್ವು ಅಂತಂದ್ರೆ ಮುಂಜಾನೆ ಭಾಳ ಗಡಿಬಿಡಿ ಆಕತಿ ಅಂಥೇಳಿ. ಹಿಂಗಾಗಿ ನೋಡ್ರಿ ಇಲ್ಲಿ ಹಿಟ್ಟು ಕಲ್ಸ್ಕೊಳಕತ್ತಾನಿ. ಗೋಧಿ ಹಿಟ್ಟಿನಿಂದನ ಗೋಧಿ ಹಿಟ್ಟು ಚಪಾತಿ ಆದ್ರೂ ನಡಿತೈತ್ರಿ, ಪುರಿ ಆದ್ರೂ ಮಾಡ್ಬೋದು ರೀ, ಅದೇನು ಇದಾಗಂಗಿಲ್ಲ. ಯಾಕಂದ್ರೆ ಗೋಧಿ ಮೈದಾ ಹಿಟ್ಟಿನ್ಕಿಂತ ಗೋಧಿ ಹಿಟ್ಟು ಆತಂದ್ರೆ ಗೋಧಿ ಹಿಟ್ಟಿನ ಪುರಿ ಆದ್ರೂ ಆರೋಗ್ಯಕ್ಕೆ ಭಾಳ ಚಲೋ ಅಲ್ರಿ. ಒಂದೊಂದು ಟೈಮ್ ಅದನ್ನ ಆದ್ರೂ ಮಾಡ್ತೇನೆ ರೀ ನಾನು, ಅವು ಚಲೋ ಆಕವು ರೀ. ಗೋಧಿ ಹಿಟ್ಟಿನ ಪುರಿನೂ ಚಲೋ ಆಕವು ನೋಡ್ರಿ. ಇಲ್ಲಿ ಯಾವಾಗಾರ ಒಂದೊಂದು ಸತಿ ಅದನ್ನ ಮಾಡ್ಬೋದು. ಇವು ನೋಡ್ರಿ ಇದು ಚಲೋ ಆಕವ್ರಿ. ಇವು ಗೋಧಿ ಹಿಟ್ಟಿನ ಪುರಿನೂ ಭಾಳ ಮಸ್ತ್ ಆಕವ್ರಿ. ಈಗ ಅದನ್ನ ಹಿಟ್ಟು ನಾದಿಟ್ಕೊಂಡು ಹಿಟ್ಟು ನಾದಿಟ್ಟು ಹಾಕತ್ತನ್ರಿ. ಈಗ ಸ್ವಲ್ಪ ಹಿಟ್ಟನ್ನ ನಾದಿಟ್ಟು ಹಿಟ್ಟು ನೆನೀತಂತಂದ್ರೆ ಪಟ ಪಟಾನ ಎಲ್ಲ ಕೆಲಸ ಮಾಡ್ಕೊಬೋದು ರೀ. ಒಂದು ಕಡೆ ಹಿಟ್ಟು ನಾದಿಟ್ಕೊಂಡು ನಿಮ್ಗೆ ನಾ ಮಾಡೋ ವಿಡಿಯೋ ಇಷ್ಟ ಆತಂದ್ರೆ ಒಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಒಂದು ಸಬ್ಸ್ಕ್ರೈಬ್ ಮಾಡಿರಿ. ಹೊಸ್ದಾಗಿ ಮಾಡೋರಿಗೆ ನಮ್ಗೆ ಅಂಥವ್ರಿಗೆ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೀನಿ. ಈಗ ನೋಡ್ರಿ ಈಗ ಇಲ್ಲೇ ಒಂದು ಚಿಟಿಗೆ ಉಪ್ಪು, ಒಂದು ಸ್ವಲ್ಪ ಎಣ್ಣೆ ಹಾಕಿ ನಾದಿಡ್ತೇನೆ ರೀ. ಒಂದು ಸ್ವಲ್ಪ ಹೊತ್ತು ನಾದಿಟ್ಬಿಟ್ರೆ ಒಂದು 5-10 ನಿಮಿಷ ನಾದಿಟ್ಟು ಇಟ್ಟರೆ ಎಲ್ಲ ಚಲೋ ಆಕವ್ರಿ. ಪುರಿ ಆದರೂ ಮಾಡ್ಬೋದು ರೀ, ಚಪಾತಿ ಆದರೂ ಮಾಡ್ಬೋದು ರೀ. ಮೈದಾ ಹಿಟ್ಟಿನೂ ಆದ್ರೆ ಇನ್ನೂ ಸ್ವಲ್ಪ ಜಿಗಿ ಜಿಗಿ ಅನ್ನಿಸ್ತವೆ ರೀ. ಹಿಂಗಾಗಿ ನಾನು ಜಾಸ್ತಿ ಸ್ವಲ್ಪ ಕಡಿಮೆನ ರೀ ಮೈದಾ ಹಿಟ್ಟು ಉಪಯೋಗ್ಸೋದು. ಪುರಿ ಹಿಟ್ಟು ಚಪಾತಿ ಹಿಟ್ಟನ್ನು ಚಲೋ ಇದು ಗೋಧಿ ಇರ್ತಾವಲ್ಲ ರೀ, ಅದು ಇದನ್ನ ಹಾಕವ್ರಿ, ಅದು ಚಲೋ ಹಾಕವ್ರಿ ಚಪಾತಿನ, ಪುರಿನ ಚಲೋ ಹಾಕವ್ರಿ ಅದ್ರಾಗನ. ಈಗ ನೋಡಿರಿ ಅದನ್ನ ನಾದಿಡಾಕತ್ತ ನೋಡಿರಿ.
ಎಲ್ಲರ ಮನ್ಯಾಗ ಹಿಂಗೆ ಹೌದಿಲ್ಲ ರೀ? ನಮ್ಮ ಮನ್ಯಾಗಂತೂ ಬೆಳಗ್ಗೆ ಅಂತೂ ಭಾಳ ಗಡಿಬಿಡಿ ಆಕತ್ ನೋಡ್ರಿ. ಮುಂಜಾನೆ ಮಕ್ಕಳಿಗೆ ಬಟ್ಟೆ ಕೊಡೋದಿರ್ಬೋದು ರೀ, ಅವ್ರಿಗೆಲ್ಲ ಇದು ಕೂಡಿಸಿಡ್ಬೋದು, ಭಾಳ ಟೈಮ್ ಹಿಡಿತೈತೆ ನೋಡ್ರಿ. 9 ಗಂಟೆ ಮ್ಯಾಲಂತೂ, 9 ಗಂಟೆ ಮಟ್ಟ ಅಂತಂದ್ರಂತೂ ಭಾಳ ರೀ. ಬೆಳಗ್ಗಿಂದ ಹಿಡಿದು 9 ಗಂಟೆ ಮಟ್ಟ ಹಂಗೆ ಹೆವಿ ಕೆಲಸ ಆಕವ್ರಿ. ಆಮೇಲೆ ಮತ್ತು ನಮ್ದು ಐತೈತಲ್ಲ ರೀ, ಮತ್ತು ನಾವು ನಾಷ್ಟ ಮಾಡ್ಕೊಂಡು ಮತ್ತು ನಮ್ದು ರೊಟ್ಟಿದೊಂದು ಇರ್ತೈತಲ್ಲ ರೀ, ಮತ್ತು ನಾ ರೊಟ್ಟಿ ಜಿಗಟ್ ಮಾಡ್ಕೊಂತನ ಅವ್ರಿಗೆ ಅಡುಗೆ ಮಾಡ್ಬೇಕು ರೀ ನಾನು. ಮತ್ತು ಆಮೇಲೆ ಅವ್ರು ಹೋದ್ಮೇಲೆ ರೊಟ್ಟಿ ಒಂದು ಸ್ಟಾರ್ಟ್ ಮಾಡೋದು ಇರ್ತೈತಲ್ಲ ರೀ. ಹೀಗಾಗಿ ಇಲ್ಲಿ ನೋಡಿರಿ ನಮ್ಮ ಸ್ವೀಟಿ ನೋಡ್ರಿ ಇಲ್ಲಿ ಹೆಂಗೆ ಅದಾಳ. ನಮ್ಮ ಸ್ವೀಟಿ ಒಟ್ಟು ಇರೋದ ನೋಡ್ರಿ ನಮ್ಮ ಜೊತೆನ ಆಕಿನ. ಒಟ್ಟು ನಾವೇ ಹಿಂದ್ಕರ ಹೋಗಲಿ ಮುಂದರ ಬರಲಿ, ಒಟ್ಟು ನನ್ನ ಜೊತೆನೇ ರೀ ಆಕಿ. ಯಾಕಂದ್ರೆ ನಾನು ಒಟ್ಟು ಆಕಿ ನಾನು ಇಬ್ಬರ ನೋಡ್ರಿ ಇರೋದಂದ್ರೆ. ಇಲ್ಲಿ ನೋಡ್ರಿ ಆಲೂಗಡ್ಡಿನೆಲ್ಲ ಸಿಪ್ಪಿ ಸುಲ್ದು ಇಟ್ಕೊಂಡಿದ್ರಿ. ಈಗೆಲ್ಲ ರೆಡಿ ಮಾಡ್ಕೊಳತನ ಪಲ್ಯಕ್ಕೆ. ಈಗ ಪಟ ಪಟನ ಈಗ ಆಲೂಗಡ್ಡೆ ಪಲ್ಯ ಮಾಡಿ ಈಗ ಪಲ್ಯಕ್ಕೆಲ್ಲ ಹೆಚ್ಚಿಟ್ಕೊಂಡಾನ ರೀ. ಈ ಪಲ್ಯ ಒಂದೆಲ್ಲ ಮಾಡ್ಕೊಂಬಿಟ್ರೆ ಪಟ ಪಟನ. ಇಲ್ಲಿ ನೋಡ್ರಿ ಎಣ್ಣೆ ಕಾಯಕ್ಕಿಟ್ಟನೀಗ ಪಲ್ಯ ಮಾಡಕ್ಕಂತ. ಎಲ್ಲರೂ ಸ್ವಲ್ಪ ಎಣ್ಣೆನ ಕಡಿಮೆ ಉಪಯೋಗಿಸ್ರಿ, ಯಾಕಂತಂದ್ರೆ ಈಗ ಇಲ್ಲಿ ಎಣ್ಣೆಯಾಗಂತೂ ಏನೂ ಇರಂಗಿಲ್ಲ ನೋಡ್ರಿ, ಒಂದು ರುಚಿ ಇರಂಗಿಲ್ಲ, ಒಂದು ಏನು ಇರಂಗಿಲ್ಲ ರೀ. ಆದಷ್ಟು ಸ್ವಲ್ಪ ಎಣ್ಣೆ ಕಡಿಮೆ ಉಪಯೋಗಿಸ್ರಿ ಅಂತ ಹೇಳ್ತಾನೆ ನೋಡ್ರಿ ನಾನು ಎಷ್ಟು. ಇಲ್ಲಿ ನೋಡ್ರಿ ಈಗ ಪಲ್ಯ ಮಾಡ್ಕೊಳತ್ತನಿ. ಪಲ್ಯನ ಸ್ವಲ್ಪ ಈರುಳ್ಳಿ ಹಾಕಾಕತ್ತೇನೆ ರೀ, ಟೊಮೆಟೊ ಹಾಕಿದೆ ಈಗ. ಈ ಪಟ ಪಟನ ಆಗಿ ಹೋಗತ್ರಿ ಈಗ ಅದ್ರ ಜೊತೆನ. ಸ್ವಲ್ಪ ಅರ್ಶಿಣ ಪುಡಿ ಹಾಕೇನಿ ರೀ. ಈಗ ಸ್ವಲ್ಪ ಉಪ್ಪು ಹಾಕಿ ಸರಿಯಾಗಿ ಎಲ್ಲ ಅದನ್ನ ಟೊಮೆಟೊ ಹಣ್ಣು ಬೇಯೋರಿಗೆ ಒಂದು ಸ್ವಲ್ಪ ಕೈಯಾಡಾತನ ರೀ. ಈಗ ಸ್ವಲ್ಪ ಗರಂ ಮಸಾಲೆ ಹಾಕೇನಿ ರೀ. ಸ್ವಲ್ಪ ಸ್ವಲ್ಪ MTR ಮಸಾಲೆ ಹಾಕ್ತೇನೆ ರೀ. ಈಗ ಅದೆಲ್ಲ ಚೆನ್ನಾಗಿ ಇದು ಅಚ್ಚ ಖಾರದ ಪುಡಿ ರೀ. ನಾ ಜಾಸ್ತಿ ಸ್ವಲ್ಪ ಆಲೂಗಡ್ಡೆ ಪಲ್ಯಕ್ಕೆ ನಾನು ಸ್ವಲ್ಪ ಖಾರದ ಪುಡಿನ ಉಪಯೋಗಿಸ್ತೇನೆ ರೀ. ಯಾಕಂತಂದ್ರೆ ಅದು ಮಸಾಲೆ ಅದು ಸೇಮ್ ಇರೋದ್ರಿಂದ ಎರಡು ಸಮ ಚೆನ್ನಾಗಿ ಬರುತ್ತೆ ರೀ ಅದು ಪಲ್ಯ. ಈ ಆಲೂಗಡ್ಡೆ ಪಲ್ಯಕ್ಕೆ ಹಸೆಕಾಯಿ ಉಪಯೋಗಿಸಿದ್ವಿ ಅಂತಂದ್ರೆ ಏನಾಕತಿ, ಒಂದು ಹಂತಲ್ಲೇ ಇದು ಒಂದು ಹಂತಲ್ಲಿ ಖಾರ ಅನ್ಸತಿ, ಒಂದು ಹಂತಲ್ಲಿ ಇದಾಗಂಗಿಲ್ಲ ರೀ. ಹೀಗಾಗಿ ನಾ ಜಾಸ್ತಿ ಖಾರದ ಪುಡಿನ, ಆದ್ರೆ ಖಾರದ ಪುಡಿ ಹಾಕೋದ್ರಿಂದ ಟೇಸ್ಟನ್ನು ಭಾಳ ಚೆನ್ನಾಗಿ ಬರ್ತೈತೆ ರೀ ಆಲೂಗಡ್ಡೆ ಪಲ್ಯ. ಈ ದೋಸೆ ಪಾಸೆ ಮಾಡಿದ್ರಷ್ಟೇ ಸ್ವಲ್ಪ ಹಸೆಕಾಯಿ ಉಪಯೋಗಿಸ್ತೇನೆ ರೀ ನಾನು, ಇಲ್ಲ ಅಂತಂದ್ರೆ ಇಲ್ಲ. ಇಲ್ಲಿ ನೋಡ್ರಿ ಈಗ ಪಲ್ಯ ರೆಡಿ ಆಯ್ತು.
ಇಷ್ಟು ಬೇಗ ಬೆಳಗ್ಗೆನೇ ಯಾಕಂತಂದ್ರೆ 9 ಗಂಟೆ ಅನ್ನೋರಾಗ ಮಕ್ಕಳು ಸ್ಕೂಲಿಗೆ ಹೋಗೋದ್ರಿಂದ ರೀ ಪಟಾಪಟನ ಆಗ್ಬೇಕು ನೋಡ್ರಿ ಎಲ್ಲ. ಹಿಟ್ಟು ನಾದಿಟ್ಟಿದ್ನಲ್ರಿ ನೋಡ್ರಿ, ಇಲ್ಲಿ ಎಷ್ಟು ಸಾಫ್ಟಾಗಿ ಬಂದೈತಿ. ಈಗ ಅವ್ರಿಗೆ ಎಷ್ಟು ಬೇಕು ಅವ್ರಿಗೆ ಅಷ್ಟು ಪುರಿನ ಮಾಡ್ಕೊಡ್ತೇನೆ ರೀ ನಾನು. ಅವ್ರಿಗೆ ಊಟ, ಅವ್ರಿಗೆ ತಿಂಡಿಗೆ, ಅವ್ರಿಗೆ ಬಾಕ್ಸ್ ಕಟ್ಟಕ್ಕೆ ಆದ್ವು ಅಂದ್ರೆ ಮತ್ತು ನಾವು ಅವ್ರನ್ನ ಕಳಿಸಿ ಮತ್ತು ನಾನು ಮಾಡ್ಕೊತೇನೆ ರೀ ನಾನು. ಈಗ ನೋಡ್ರಿ ಇಲ್ಲಿ ಒಂಚೂರು ದಪ್ಪನ ಉದ್ಬೇಕ್ರಿ ಇವನ್ನ ಪುರಿನ. ದಪ್ಪ ಉದ್ದಿದ್ರೆ ಸ್ವಲ್ಪ ಭಾಳ ಚೆನ್ನಾಗಿ ಬರ್ತಾವೆ ರೀ ಪುರಿ, ಉಬ್ಬಿ ಉಬ್ಬಿ ಬರ್ತಾವೆ. ನಾ ಹಿಟ್ಟು ಪಟ್ಟು ಏನು ಹಚ್ಚಿಲ್ಲ ರೀ, ಎಣ್ಣೆನೂ ಹಚ್ಚಿಲ್ಲ ರೀ, ಹಂಗೆ ಉದ್ದಾಕತ್ತಾನಿ. ಫಸ್ಟಿಗೆ ಏನು ಆಯಿಲ್ ಹಾಕಿದ್ನಲ್ಲ ರೀ ಅದ ರೀ ನಾನು. ಮತ್ತು ಹಿಟ್ಟಿಗೆ ಏನು ಹಾಕಿ ಕಲ್ಸಿದ್ನಲ್ಲ ರೀ ಅದ ರೀ. ಮತ್ತೇನು ನಾನು ಎಣ್ಣೆ ಹಚ್ಚಿನೂ ಉದ್ದಾಕತ್ತಿಲ್ಲ, ಮತ್ತೇನಿಲ್ಲ ರೀ. ಈಗ ಮಾಡಿ ಮಾಡಿ ಅಷ್ಟೂ ಇಲ್ಲಿ ಬಟ್ಟೆ ಮೇಲೆ ಹಾಕ್ಯಣನ್ರಿ ಇಲ್ಲಿ. ಯಾಕಂದ್ರೆ ಮತ್ತೆ ಯಾವ್ದಾರ ಮೇಲೆ ಹಾಕ್ಯಂಡ್ರೆ ಏನಾಕತ್ತೆ ಅಂತಂದ್ರೆ ಓಸು ಹತ್ಕೊಂಬಿಡ್ತಾವೆ ರೀ. ಮತ್ತು ಅದೊಂದು ಬೆಳಗ್ಗೆ ಅದು ಒಂದು ಕೆಲಸ ಆಗಿ ಹೋಗತ್ರಿ, ತೆಗಿಯೋಕ್ಕಾಗಂಗಿಲ್ಲ. ಒಬ್ಬರ ಮಾಡೋದಂತಂದ್ರೆ ಗೊತ್ತಿದ್ದೇ ಇರ್ತೈತಲ್ಲ ರೀ ನಿಮ್ಗೆ. ನೋಡಿರಿ ಒಂಚೂರು ಎಣ್ಣೆನೂ ಹಚ್ಚಿಲ್ಲ ಏನಿಲ್ಲ. ಹಿಟ್ಟು ನೋಡ್ಬೋದು ರೀ ನೀವು, ಯಾವುದೇ ಥರದ್ದು ನಾನು ನಿಮ್ಗೆ ಕಾಣಿಸ್ಬೋದು. ಎಣ್ಣೆ ಅಂಶ ಏನಿಲ್ಲ ನೋಡಿರಿ ಇದ್ರೊಳಗೆ. ಈಗ ಕರಿಯಾಕಷ್ಟು ಉಪಯೋಗಿಸ್ತೇನೆ ನೋಡಿರಿ ಎಣ್ಣೆನ. ನಾವು ಉದ್ದಾಕ ಪದ್ದಾಕ ಏನು ಉಪಯೋಗಿಸಿಲ್ಲ ಆಯಿಲ್. ಜಿಗುಟೊಂದು ಮಾಡಿಟ್ಕೋಬೇಕ್ರಿ. ಜಿಗುಟೊಂದು ಮಾಡಿಟ್ಟು ಮತ್ತೀಗ ಅದನ್ನು ಮಾಡ್ಬೇಕು ರೀ ಇವ್ರದ್ದು ಕಳ್ಸಿಂದ. ನೋಡಿರಿ ಹಿಂಗೈತೆ ನೋಡಿರಿ ನಮ್ಮದು ಬೆಳಗಿನ ಕೆಲಸ ಅಂತಂದ್ರೆ. ಈಗ ನೋಡಿರಿ ಈಗ ಅವ್ರಿಗೆ ಕರ್ದು ಕರ್ದು ಕೊಡಾತ ನೋಡ್ರಿ ಈಗ ಒಂದೊಂದು. ನೋಡಿರಿ ಎಷ್ಟು ಚೆನ್ನಾಗಿ ಬರ್ತಾವೆ ನೋಡಿರಿ ಪುರಿ. ಅದಕ್ಕೆ ಸ್ವಲ್ಪ ಅದ್ರ ಕರೆ ಮುಂದೆ ಸ್ವಲ್ಪ ಎಣ್ಣೆನ ಹಾಕ್ತಾ ಇರ್ಬೇಕು ರೀ. ಅದ್ರ ಮೇಲೆ ಹಾಕಿದ್ವಿ ಅಂತಂದ್ರೆ ಏನಾಕತ್ರಿ, ಚೆನ್ನಾಗಿ ಉಬ್ಬಿ ಬರ್ತದೆ ನೋಡಿರಿ. ಯಾವಾಗಲೂ ನಾವು ಚಪಾತಿ ಹಿಟ್ಟರಾಗಲಿ ಪುರಿ ಹಿಟ್ಟರಾಗಲಿ ಕಲಸೋ ಮುಂದೆ ಸ್ವಲ್ಪ ಎಣ್ಣೆ ಒಂಚೂರು ಉಪ್ಪು ಹಾಕಿ ಕಲಸಿಡ್ಬೇಕು ರೀ. ಯಾವ ಸೋಡಾ ಪಡಾನು ಹಾಕಕ್ಕೆ ಹೋಗ್ಬಾರ್ದು ರೀ. ಬೇಕಂದ್ರೆ ನೀವು ಸ್ವಲ್ಪ ಚಿರೋಟಿ ರವೆ ಹಾಕ್ಬೋದು ರೀ, ಇನ್ನೂ ಚೆನ್ನಾಗಿ ಬರ್ತವೆ ನೋಡಿರಿ. ಅದು ಫಸ್ಟ್ನೇದು ರೀ ಇದು. ಈಗ ಹಾಕ್ತಾ ನೋಡ್ರಿ ಎಷ್ಟು ಚಂದ ಉಬ್ಬಿ ಬರ್ತಾವೆ ನೋಡ್ರಿ ಈಗ ಪುರಿ.
ನೋಡ್ರಿ ಈಗ ಅದು ಆಗ ಮುಂದೆ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕಿದ್ರೆ ಭಾಳ ಚಂದ ಉಬ್ಬಿ ಬರ್ತದೆ ನೋಡ್ರಿ. ಇಲ್ಲಿ ಸಾಫ್ಟಾನ ಆಗಿರ್ತಾವೆ ರೀ ತಿನ್ನಾಕ, ಯಾವುದೇ ಥರ ಜಿಗಿ ಪಗಿ ಏನು ಆಗಿರಂಗಿಲ್ಲ ರೀ. ನಾವು ಪುರಿ ಹರ್ಕೊಂಡ್ರೆ ಹಂಗೆ ಮೆತ್ತಗೆ ಹಂಗೆ ಬರ್ತಾವೆ ನೋಡ್ರಿ. ಈಗ ನೋಡ್ರಿ ನಾಷ್ಟ ರೆಡಿ ಆತೀಗ. ಮಕ್ಳಿಗೆ ಹಾಕೊಟ್ಟನೀಗ, ಅವ್ರು ನಾಷ್ಟ ಮಾಡಾಕತ್ತಾರ ನೋಡ್ರಿ. ಈಗ ಈಗ ಅವ್ರ ಬಾಕ್ಸಿಗೆ ಹಾಕಿಟ್ಟನ್ರಿ ಈಗ ಲಂಚ್ ಬಾಕ್ಸಿಗಿನ. ನಾ ಪುರಿನ ಜಾಸ್ತಿ ಮಾಡಂಗಿಲ್ಲ ರೀ. ಈಗ ನೋಡ್ರಿ ಇಲ್ಲಿ ಎಲ್ಲ ರೆಡಿ ಆಗ್ಯಾವ ನೋಡ್ರಿ. ಈಗ ಪುರಿನ ರೆಡಿ ಆಗ್ಯಾವು, ಈ ಕಡೆ ಬಾಜಿನ ರೆಡಿ ಆಗೈತೆ ನೋಡ್ರಿ. ಈಗ ಉಳ್ಳಾಗಡ್ಡಿದು ಈ ಥರ ಬಂದೈತೆ ನೋಡ್ರಿ. ಇಲ್ಲಿ ನೋಡ್ರಿ ಬೆಣ್ಣೆ ತೆಗಿಯಾಕತ್ತಿದ್ದೆ ನಾನೀಗ. ಕೆನೆ ಇತ್ತು, ಮತ್ತು ನಾಳೆ ಗಣೇಶನ ಹಬ್ಬಕ್ಕೆ ಬೇಕಲ್ರಿ, ತೆಗೆದು ರೆಡಿ ಇಟ್ಕೊಂಡ್ಬಿಟ್ರೆ. ಮೊನ್ನೆ ಒಂದು ಸತಿ ಹಾಕಿದ್ರಿ, ಈಗ ಮತ್ತೆ ಹಾಕಿ ರೆಡಿ ಮಾಡಿಟ್ಕೊಂಡನ್ರಿ. ನಾ ಸ್ವಲ್ಪ ಕೆಲಸ ಮಾಡ್ಕೊಂತ ಒಂದು ಸ್ವಲ್ಪ ಮಿಕ್ಸಿ ತಿರುಕ್ಯಂತ ಇದ್ರೆ. ಇಲ್ಲಿ ನೋಡ್ರಿ ನಮ್ಮ ಸ್ವೀಟಿ ಹೆಂಗದ, ಆಕೆ ಒಟ್ಟು ಇರಾಕ ಬೇಕ್ರಿ. ಆಕೆ ನಾನು ಹಿಂದ್ಗೂಟ ಮುಂದ್ಗೂಟನ ಇರೋದ್ರಿ, ಆಕಿ ಎಲ್ಲಿ ಹೋಗಂಗಿಲ್ಲ ರೀ ಆಕಿ. ಒಟ್ಟು ನಾನೇ ಎಲ್ಲಿ ಬಾಂಡೆ ತಿಕ್ಕಕ್ಕೆ ಹೋದರೂ ಬರ್ತಾಳೆ, ಒಟ್ಟು ಎಲ್ಲಿ ಹೋದರೂ ಒಟ್ಟು ಆಕಿ ಇರೋದ ನೋಡ್ರಿ. ಇಲ್ಲಿ ನೋಡ್ರಿ ಎಷ್ಟು ಚೆನ್ನಾಗಿ ಬಂದೈತಿ ಬೆಣ್ಣೆ. ಇಲ್ಲಿ ನೋಡ್ರಿ ನಮ್ಮ ಮಕ್ಕಳದು ಗಣಪನ ಹಬ್ಬದ ಇದಾಗೈತಿ, ಶಾಪಿಂಗ್ ಮಾಡ್ಕೊಂಬಂದಾರ ನೋಡ್ರಿ. ಇಲ್ಲಿ ಪಟಾಕ್ಷಿ ತೊಗೊಂಬಂದಾರ. ಎಷ್ಟು ಹೇಳಿದ್ರೂ ಕೇಳಂಗಿಲ್ಲ. ನೀವು ಆದರೂ ಮಕ್ಳಿಗೆ ಪಟಾಕ್ಷಿ ಕೊಡಿಸ್ದಾಗ ಸ್ವಲ್ಪ ಲಕ್ಷ್ಯ ಇರಲ್ರಿ, ಯಾಕಂದ್ರೆ ನಮ್ಮ ಕೆಲಸದಾಗ ನಾವು ಇರ್ತೇವೆ ರೀ, ಆದ್ರೆ ಮಕ್ಳು ಹೇಳಿದ ಮಾತು ಕೇಳಂಗಿಲ್ಲ. ನಾವು ಹೊರಗೆ ಯಾರು ಒಬ್ರು ಇದ್ದಾಗ ಮಾತ್ರ ಮಕ್ಕಳನ್ನ ಪಟಾಕ್ಷಿ ಹಾರ್ಸಕ್ಕೆ ಹೊರಗೆ ಕರ್ಕೊಂಡು ಇರ್ಬೇಕು ರೀ. ನಾನಾದ್ರೆ ಅಷ್ಟೇ ರೀ, ಮಾಡೋ ಕೆಲಸ ಒಂದು ಬಿಟ್ಟಾದ್ರೂ ನಾ ಹೊರಗೆ ಅವ್ರು ಹಾರ್ಸೋ ಮಟನೂ ಹೊರಗೆ ನಿಂತಿರ್ತೇನೆ ರೀ. ಇಲ್ಲಿ ನೋಡಿರಿ ಸಪ್ರೇಟ್ ಸಪ್ರೇಟ್ ತೊಗೊಂಡಾರ ನೋಡಿರಿ, ಸಣ್ಣವಂಗ ಬೇರೆ ಕೊಡ್ಸ್ಯಾರ ರೀ, ದೊಡ್ಡವಂಗ ಬೇರೆ ಕೊಡ್ಸ್ಯಾರ ರೀ ನಮ್ಮ ಮನೆಯವರು ನೋಡಿರಿ. ಈ ಥರ ಇತ್ತು ನೋಡಿರಿ ಇವತ್ತಿನ ಲಾಗು. Thank you ರೀ.